ಶ್ರೀ ಗುರುಭ್ಯೋ ನಮಃ. ನಿನ್ನೆ ನಾವು ಈಶನಿನ ಚರಣ ಭಜನೆ 11ನೇ ನುಡಿ ಕಲ್ತ್ಕೊಂಡ್ವಿ ಅಲ್ವಾ? Though we have plan for both 11 and 12, 11 ಮಾತ್ರ ಆಗಿದ್ದು. ಸೊ ಇವತ್ತು we will go for 12th. ಕಾಮಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನುಡಿಸು ಶ್ರೀ ಮಹಾನುಭಾವನಾದ ದಾಮೋದರ. ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ದಾಮೋದರ ಅಂತ ಕೇಳ್ತಾ ಇದ್ದಾರೆ. ದಾಮೋದರ ರೂಪಿ ಭಗವಂತನ ಬೇಡ್ಕೋತಾ ಇದ್ದಾರೆ. ಏನಂತ ಬೇಡ್ಕೋತಾ ಇದ್ದಾರೆ? ಹೇ ದಾಮೋದರ, ಕಾಮ ಮತ್ತೆ ಕ್ರೋಧ ಇವೆರಡು ಬಿಡಿಸಪ್ಪ ಅಂತ ಕೇಳ್ಕೊತಾ ಇದ್ದಾರೆ. ಕಾಮ ಅಂದ್ರೆ ಏನು? ಅನ್ವಾಂಟೆಡ್ ಡಿಸೈರ್ಸ್ ಅಂತ. ಸಿ, ಇವಾಗ ಯಾರಿಗಾದ್ರೂ ನಾನು ಹೆಲ್ಪ್ ಮಾಡಬೇಕು ಅನ್ನೋದು ಒಂದು ಡಿಸೈರೇನೆ, but that is not bad, ಆಯ್ತಾ?
Hare.
ಹರೇ ರಾಮ ಕಂದ, ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ನೀಡಲ್ಲಿರೋರ್ಗೆ, ಅಥವಾ ನಾನು ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, this is also a desire, good desire. ಇದನ್ನೆಲ್ಲ ಕಾಮ ಅಂತ ಹೇಳಲ್ಲ, ಆಯ್ತಾ? ಯಾವುದು ಕಾಮ ಅಂತಾರೆ ಅಂದ್ರೆ ಯಾವುದು ಅನ್ವಾಂಟೆಡ್ ಡಿಸೈರ್ಸ್ ಇರುತ್ತೋ, ಯಾವುದು ನನಗೆ ಕೆಟ್ಟದ್ದೋ ಅದು, ಅದನ್ನ ಕಾಮ ಅಂತ ಹೇಳ್ತಾರೆ. ಆ್ಯಂಡ್ ಕ್ರೋಧ, ಕ್ರೋಧ ಅಂದ್ರೆ ಕೋಪ ಅಂತ, ಆಂಗರ್. ಅನ್ನೆಸೆಸರಿಯಾಗಿ ನಾವು ಸಿಟ್ಟು ಮಾಡೋದು ಇನ್ನೊಬ್ಬರ ಮೇಲೆ, ಸುಮ್ಮನೆನಾದ್ರೂ ಸಿಡ್ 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 ಸಿಡಿ ಹಾಯ್ತಾ ಇರೋದು. ಈಗ ಯಾರೋ ಎಲ್ಲೋ ಫಾರ್ ಎಕ್ಸಾಂಪಲ್ಲು ಯಾರೋ ಒಬ್ಬ ಕಳ್ಳ, ಅವನು ತುಂಬ ಕೆಟ್ಟದಾಗಿ ನಡ್ಕೋತಾ ಇರ್ತಾನೆ, ಅವನನ್ನ ನೋಡ್ಬಿಟ್ಟು ನಮಗೆ ಸಿಟ್ಟು ಬರಲೇಬೇಕು, ಯಾಕಂದ್ರೆ ಅವನು ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ, ಆಯ್ತಾ? ಸೊ ರೋಡಲ್ಲಿ ಯಾರಿಗೋ ಸುಮ್ಮನೆ ಗುದ್ದು ಬಿಡೋದು, ರೋಡಲ್ಲಿ ಇನ್ಯಾರಿಗೋ ತೊಂದರೆ ಕೊಡೋದು, ಅವ್ರನ್ನೆಲ್ಲ ನೋಡ್ಕೊಂಡು ನಾವು ಸೈಲೆಂಟ್ ಆಗಿರಂಗಿಲ್ಲ. ಆಗೇನ್ ಮಾಡ್ಬೇಕು, ನಾವು ಅಂಥವ್ರ ಮೇಲೆ ಸಿಟ್ಟು ಮಾಡ್ಕೊಂಡ್ಲೇಬೇಕಾಗತ್ತೆ. ಅಥವಾ ಇನ್ಯಾರಾದ್ರೂ ಭಗವಂತನ್ಗೆ ಅಗೇನ್ಸ್ಟ್ ಆಗಿ ಮಾತಾಡ್ತಾ ಇರ್ತಾರೆ, ಅಂಥವ್ರ ಮೇಲೂ ಕೂಡ ನಾವು ಸಿಟ್ಟು ಮಾಡ್ಕೋಬೇಕು. ಅದೆಲ್ಲ ಕೂಡ ಕ್ರೋಧ, it's good. But ಯಾವ ಕ್ರೋಧ ನಮ್ಮ ಸಾಧನೆಗೆ ಒಳ್ಳೇದಲ್ವೋ, ಈಗ ನಾನು ಮುಂದುವರಿಯೋದಕ್ಕೆ ನನಗೆ ಒಳ್ಳೇದಲ್ವೋ ಅಂತ ಕ್ರೋಧನ ನಾನು ಬಿಡಬೇಕಾಗತ್ತೆ. ಅದಕ್ಕೆ ದಾಮೋದರನ್ ಕೇಳ್ಕೊತಾ ಇದ್ದಾರೆ, ಹೇ ದಾಮೋದರ, ಕಾಮ ಮತ್ತೆ ಕ್ರೋಧ ಇದೆರಡನ್ನೂ ನನಗೆ ಬಿಡ್ಸಪ್ಪ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಭಗವದ್ಗೀತೆಯಲ್ಲಿ ಭಗವಂತ ಏನ್ ಹೇಳ್ತಾನೆ ಅಂದ್ರೆ, ಭಗವಂತನ ಇವಾಗ ನಾವು ನೋಡ್ಬೇಕು, ಎಲ್ರಿಗೂ ಡಿಸೈರ್ ಇದೆ, ಏನೋ ತುಂಬಾ ತುಂಬಾ ಕೇಳಿದ್ದೇ ಆಯ್ತು, ದಿನಾ ಕೇಳೋದು, ಸಂಡೇ ಕೇಳೋದು ಎಲ್ಲ ಮಾಡ್ತಾ ಇದೀವಿ. ಬಟ್ ಕ್ವಶನ್ ಬಂತ ಅವಾಗ, ಆ ಸಂಡೇ I think ಆರ್ಯ ನೀನೇ ಕೇಳಿದ್ದಲ್ವಾ, ಮಧ್ವಾಚಾರ್ಯರು ಹೆಂಗ್ ಕಾಣಿಸ್ಕೊಳಲ್ಲ ಅಂತ, ಬದ್ರೀಲಿ ದೃಶ್ಯರಾಗಿದ್ದಾರೆ ಅಂತ. ಇದಕ್ಕೊಂದು ಇನ್ಸಿಡೆಂಟ್ ಹೇಳ್ಬೇಕಂದ್ರೆ, ನನ್ನ ಮನೆ ಹತ್ರನೇ ಸ್ಕೂಲಲ್ಲಿ ಈವ್ನಿಂಗ್ ನಾನು ಕ್ಲಾಸ್ ತಗೋತೀನಿ, ಆಯ್ತಾ, ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ. ಒಂದಿನ ಏನಾಯ್ತು, ಅಲ್ಲಿ ನಾನು ಮಧ್ವಾಚಾರ್ಯರು ಅಂದ್ರೆ ಗುರುಗಳಿದ್ದಾರಲ್ಲ, ಸೊ ಅವ್ರಿಗೆ ಪೂಜೆ ಎಲ್ಲ ಹೇಗೆ ಮಾಡೋದು ಅನ್ನೋದನ್ನ ಕೂಡ ಲೈಟಾಗಿ ಹೇಳ್ಕೊಡ್ತೀನಿ. ಸೊ ಅದರಲ್ಲಿ ಎವ್ರಿ ಡೇ ನಾವೇನ್ ಮಾಡ್ತೀವಿ, ಮಧ್ವಾಚಾರ್ಯರದೊಂದು ಫೋಟೋ ಇಟ್ಟಿರ್ತೀವಿ, ಆಮೇಲೆ ಭಗವಂತಂದು ಫೋಟೋ ಇಟ್ಟಿರ್ತೀವಿ, ಲಕ್ಷ್ಮೀನಾರಾಯಣನ ಫೋಟೋ ಇಟ್ಬಿಟ್ಟು ಮಕ್ಳೇನ್ ಮಾಡಬೇಕು, ಧೂಪ ದೀಪ ಗಂಧ ಅದನ್ನೆಲ್ಲ ಆರತಿ ಎಲ್ಲ ಮಾಡುವಂಥದ್ದು. ಸೊ ಊದ್ಕಡ್ಡಿಲೆಲ್ಲ ಆರತಿ ಮಾಡ್ತಾರೆ, ಆಮೇಲೆ ಮಂಗಳಾರತಿ ಮಾಡ್ತಾರೆ, ಅದಾದ್ಮೇಲೆ ಚಾಮರ ವ್ಯಜನ ಎಲ್ಲ ಬೀಸ್ತಾರೆ, ಇದನ್ನೆಲ್ಲ ಪ್ರಾಕ್ಟೀಸು. ಆಮೇಲೆ ಹೂವು ಎಲ್ಲ ಇಡೋದು, ಒಂದೊಂದ್ ದಿನ ಒಂದೊಂದ್ ಮಕ್ಳ ಹತ್ರ ಮಾಡಿಸೋದು ನಾವು, ಆಯ್ತಾ. ಒಬ್ಬ ಪುಟಾಣಿ ಇದ್ದಾನೆ, ತುಂಬಾ ಪುಟಾಣಿ ಅವನು, I think LKGನೋ UKGನೋ ಇರಬೇಕು. ಅವನು ಏನ್ ಮಾಡಿದ್ದ ಗೊತ್ತಾ, ಅವನು ಮಾಡು ನೀನು ಅಂತ ಹೇಳಿದ್ರೆ ಗಂಟೆ ಬಡಿ ಅಂತ ಅವನಿಗೊಂದು ಕೆಲಸ, ಯಾಕಂದ್ರೆ ಅವ್ನು ಇನ್ನೇನ್ ಮಾಡೋಕ್ಕಾಗಲ್ವಲ್ಲ, ಪುಟ್ಟವನಲ್ವಾ. ಸೊ ಬೇರೆ ಮಕ್ಕಳು ಪೂಜೆ ಮಾಡ್ತಾ ಇದ್ರೆ ಅವ್ನ್ ಗಂಟೆ ಬಡಿಬೇಕಷ್ಟೇನೆ. ಸೊ ಗಂಟೆ ಬಡಿಯೋ ನೀನು ಅಂತಂದ್ರೆ ಒಂದ್ ಸ್ವಲ್ಪ ಹೊತ್ತು ಗಂಟೆ ಬಡ್ದ್ಬಿಟ್ಟು ಏನ್ ಮಾಡ್ದ, ನೆಲದ ಮೇಲೆ ಇಟ್ಟುಬಿಟ್ಟಿದ್ದಾನೆ ಗಂಟೆನ. ಆಮೇಲೆ ನಾವು ಭಗವಂತಂಗೆ ಮಧ್ವಾಚಾರ್ಯರಿಗೆಲ್ಲ ನಾವು ಫ್ಯಾನ್ ಹಾಕ್ತೀವಲ್ಲ, ಕ್ಲೀನಾಗಿ ವ್ಯಜನ ಚಾಮರ ಎಲ್ಲ ಬೀಸ್ತಾ ಇದ್ರೆ ಅವನು ಅದನ್ನ ತಗೊಂಡ್ಬಿಟ್ಟು ಏನ್ ಮಾಡಿದಾನ, ಆ ಪೀಕಾಕ್ ಫೆದರ್ನ ನೆಲ ಗುಡಿಸ್ತಾರಲ್ಲ ಆ ಥರ ನೆಲ ಗುಡ್ಸಕ್ ಹೋಗಿದ್ದಾನೆ. ಅದಿರಲಿ ಬಾರೋ ಅಂತ ಕೇಳಿದ್ರು ಅವನು ಅವತ್ತು ಬಂದೇ ಇಲ್ಲ. Maybe his mood was different ಆ ದಿನ. ಅದಕ್ಕೆ ಆಯ್ತು ಇನ್ನೇನ್ ಮಾಡೋದು ಅಂತ ಸುಮ್ಮನಾದೆ ನಾನು. ಆಮೇಲೆ ಲೇಟರ್ ಲಾಸ್ಟ್ ಒಂದು 10 minutes ಅವ್ರ ಹತ್ರ ಏನ್ ಮಾಡ್ತೀವಿ ನಾವು ಅಂದ್ರೆ, they can write it on the board. ಅವ್ರಿಗೆ ಏನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಅವ್ರು ಬರೀತಾ ಇರ್ಬೋದು. ಸಾಂಸ್ಕ್ರಿಟ್ ಎಲ್ಲ ಹೇಳ್ಕೊಡ್ತಾ ಇದ್ದೆ ಅವ್ರಿಗೆ, ಸೊ that ಅವ್ರಿಗೆ ಆ ಆ ಇ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ವಿ, ಆಯ್ತಾ. ಸೊ ಆ ಪುಟಾಣಿ ಇದ್ನಲ್ಲ, ಅವನೇನ್ ಮಾಡ್ದ, ಬೋರ್ಡ್ ಮುಂದೆ ಸ್ಟೇಜ್ ಇದೆ, ಸ್ಟೇಜ್ ಮೇಲೆ ನಿಂತ್ಕೊಂಡು ಬೋರ್ಡಲ್ಲಿ ಬರೀಬೇಕು, ಸೈಡಲ್ಲಿ ಸ್ವಲ್ಪ ಜಾಗ ಇದ್ದಿತ್ತು. ಅವನೇನ್ ಮಾಡಿದಾನೆ, ಬರೀತಾ ಬರೀತಾ ಅದು ಯಾವ ಆ್ಯಂಗಲಲ್ಲಿ ಇದ್ನೋ ಗೊತ್ತಿಲ್ಲ, ಬಿದ್ದುಬಿಟ್ಟಿದ್ದಾನೆ ಅವನು. ನಮಗೆ we couldn't even imagine ಅವ್ನು ಬೀಳ್ತಾನೆ ಅಂತ ನಮ್ಗೆ ಐಡಿಯಾನೇ ಇರಲಿಲ್ಲ. ಬಿದ್ದ ತಕ್ಷಣ ಎತ್ತಿದ್ವಿ, ಇನ್ನೇನು ಮಾಡೋದು, ಎತ್ತಿದ್ವಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಬಿದ್ದುಬಿಟ್ಟಿದ್ದಾನೆ. ನನಗೆ ಯಾಕೋ ಹಿಂಗೆ ಬೀಳ್ತಾ ಇದೆಯಾ ಗೊತ್ತಾಗ್ತಾ ಇಲ್ವಾ ನಿನಗೆ, ಇಲ್ಲಿ ಗ್ಯಾಪ್ ಇದೆ ಸೈಡಲ್ಲಿ ಬಾ ಅಂತ ಹೇಳಿದ್ರು ಇದು ಮಾಡಿಲ್ವಲ್ಲ ನೀನು ಅಂದರೆ, ಅವರೇ ಬೀಳ್ಸಿದ್ದು ಅಂತ ಅಂದ. ಯಾರೋ ಬೀಳ್ಸಿದ್ದು ಅಂತ ಕೇಳಿದ್ರೆ ಮಧ್ವಾಚಾರ್ಯರ ಫೋಟೋ ತೋರಿಸ್ಕೊಂಡು ಅವ್ರು ಬೀಳಿಸಿದ್ದು ಅಂತ ಹೇಳ್ತಾ ಇದ್ದಾನೆ. ಹೆಂಗಿದ್ರು ಅಂತ ಕೇಳಿದೆ ನಾನು. ಸೇಮ್ ಮಧ್ವಾಚಾರ್ಯರದ್ದು ಡಿಸ್ಕ್ರಿಪ್ಷನ್ ಹೇಗಿದೆ, ತುಂಬ ಉದ್ದಕ್ಕಿದ್ರು, ತುಂಬ ಬೆಳ್ಳಗೆ ಚೆನ್ನಾಗಿದ್ರು, ಕೈಯಲ್ಲಿ ಸ್ಟಿಕ್ ಹಿಡ್ಕೊಂಡಿದ್ರು, ಎಲ್ಲ ಥರದ್ದು ಹೇಳ್ತಾ ಇದ್ದಾನೆ ಅವನು. ನೋಡಿದ್ರಾ ಹಾಗೆ ಆ ಥರ ಅಂದರೆ he has observed ಏನೇನು ಮಾಡ್ತಿದ್ದ ಕಿತಾಪತಿ ಕೆಲಸ ಅವನು ಅಂತ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಅವನಿಗೆ ಪನಿಷ್ಮೆಂಟ್ ಕೊಟ್ಟಿದ್ರು ಅವತ್ತು, ಆಯ್ತಾ. ಆ ಥರ ಅಂದರೆ because he was very pure ಅಲ್ವಾ, ಅವನಿಗೆ ಬೇರೆ ಏನೂ ಇಲ್ಲ, ಅಡಲ್ಟ್ರೇಷನ್ ಎಲ್ಲ ಇಲ್ಲ. ಬಟ್ ನಮ್ಮಲ್ಲಿ ಏನಾಗಿದೆ ಗೊತ್ತಾ, we have got so many confusions. ಸುಮ್ಮನೆ ಓದ್ತೀವಷ್ಟೇ, ಆಮೇಲೆ ಏನು ಗೊತ್ತಾ, ಏ ಇದೆಲ್ಲ ನಿಜಾನಾ, ಇದನ್ನೆಲ್ಲ ನಂಬೇಕಾ, ಆ ಥರ ಎಲ್ಲ ನಮ್ಮಲ್ಲಿ ಕೆಲವೊಂದು ಭಾವನೆಗಳು ಜಾಸ್ತಿ. ಹಾಗಿದ್ದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಹರೇ ರಾಮ ಕಂದ, ಹಾಗಿದ್ದಾಗ ಏನಾಗುತ್ತೆ, ನಮ್ಮಲ್ಲಿ ತೊಂದರೆಗಳು ಉಂಟಾಗುತ್ತೆ.
Rama ma'am.
ಅದಕ್ಕೆ ನಮ್ಗೆ ಅಷ್ಟು ಈಸಿಯಾಗಿ ಅವರೆಲ್ಲ ಕಾಣಿಸ್ಕೊಳಲ್ಲ ಅನ್ನುವಂಥದ್ದನ್ನ ಇದು ಮಾಡಬೇಕು. But if you are pure in heart, definite ಆಗಿ ಅವರು ನಮಗೆ ಕಾಣಿಸ್ಕೋತಾರೆ. ರಾಯರು ತುಂಬ ಜನ ಕನಸಲ್ಲಿ ಕಾಣಿಸ್ಕೋತಾರೆ. ಹೇಗೆ ಕಾಣಿಸ್ಕೋತಾರೆ? ಯಾಕಂದ್ರೆ ಅಷ್ಟು ಭಕ್ತಿಯಿಂದ ರಾಯರನ್ನ ನಂಬಿರ್ತಾರೆ ಅವರು. ರಾಯರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ನಂಬಿದಾಗ ಏನಾಗುತ್ತೆ, ರಾಯರು ಕಾಣಿಸ್ಕೋತಾರೆ, ಆಯ್ತಾ.
ಸೊ ಭಗವದ್ಗೀತೆಯಲ್ಲಿ ಏನ್ ಹೇಳಿದ್ದಾರೆ? ಭಗವಂತನ ಮೇಲೆ ಭಕ್ತಿ ಇರಬೇಕು. ಭಕ್ತಿ ಅಂದ್ರೆ ಡಿವೋಷನ್, ಅನ್ಫ್ಲಿಂಚಿಂಗ್ ಫೇತ್. ಅಂದ್ರೆ ಆ ಕಡೆ ಆಗೋದು ಒಂದಿನ ಈ ಕಡೆ, ಒಂದಿನ ಆ ಕಡೆ, ಒಂದಿನ ಈ ಕಡೆ, ಒಂದಿನ ಆ ಕಡೆ ಆಗೋದಂಥದ್ದಲ್ಲ. ಅದನ್ನ ಯಾವುದೇ ಕಾರಣಕ್ಕೂ ನಮ್ದು ಭಗವಂತನ ಮೇಲೆ ಅನ್ಫ್ಲಿಂಚಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಅದು ಡೈವರ್ಟ್ ಆಗ್ಬಾರ್ದು, ಆ ರೀತಿ ಭಕ್ತಿ ಮಾಡಬೇಕು, ಡಿವೋಷನ್ ಮಾಡಬೇಕು ಭಗವಂತನಲ್ಲಿ. ಮತ್ತೆ who is he ಅನ್ನೋ ಅಂತ ನಾಲೆಡ್ಜ್ ನಮ್ಗಿರ್ಬೇಕು. ನಾನು ಅದಕ್ಕೆ ತುಂಬಾ ಸರಿ ಇದ್ ಮಾಡಿದೆ. ಇವಾಗ ಯಾರೋ ಒಬ್ರು ಫಿಲ್ಮ್ ಆಕ್ಟರ್ ಹತ್ರ ಹೋಗ್ತಾರೆ ಅಥವಾ ಇನ್ಯಾರೋ ಒಬ್ಬ ಕ್ರಿಕೆಟ್ ಸ್ಟಾರ್ ಅನ್ನ ಅವ್ರು ಇಟ್ಕೊಂಡಿರ್ತಾರೆ ಆಸ್ ಎ ಫ್ಯಾನ್, ಅವ್ರ ಫ್ಯಾನ್ ನಾನು ಅಂತ ಎಲ್ಲ ಹೇಳ್ಕೊಂಡು ತಿರ್ಗ್ತಿರ್ತಾರಲ್ಲ, ಅವ್ರನ್ನ ಬರೀ ಫೀಲ್ಡ್ ಅಲ್ಲಿ ನೋಡೋದಲ್ಲ, ಅವ್ರು ಬೇರೆ ಏನೇನ್ ಆಕ್ಟಿವಿಟೀಸ್ ಇದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅನ್ನೋ ನಾಲೆಡ್ಜ್ ಎಲ್ಲ ಅವ್ರಿಗಿರುತ್ತೆ. ಅವ್ರು ಕಲೆಕ್ಟ್ ಮಾಡೋದ್ರಲ್ಲಿ ತುಂಬಾ ಖುಷಿ ಪಡ್ತಾರೆ ಅವರು. ಹೇಗೋ ಹಾಗೆಯೇ ಭಗವಂತನ ನಾನು ಭಕ್ತಿ ಮಾಡ್ತಾ ಇದ್ದೀನಿ ಅಂತಂದ್ರೆ ಅವನ ಮೇಲೆ ನನಗ್ ನಾಲೆಡ್ಜ್ ಕೂಡ ಇರಬೇಕು. ನಾವು ಅದನ್ನೆಲ್ಲ ಕಲಿತಾ ಇದೀವಲ್ಲ, ಡೈಲಿ ಕ್ಲಾಸಲ್ಲಿ ಕಲಿತಾ ಇದೀವಿ, ಸಂಡೇ ಕ್ಲಾಸಲ್ಲೆಲ್ಲ ಹೇಳ್ಕೊಡ್ತಾ ಇದೀವಲ್ಲ, ಎಲ್ಲಿರ್ತಾನೆ ಅವನು, ಯಾವ್ಯಾವ್ದು ಅವನ ಅಡ್ರೆಸ್ ಏನು, ಅದೆಲ್ಲ ಗೊತ್ತಿರ್ಬೇಕಲ್ಲ ನಮ್ಗೆ. ಭಗವಂತನ ಲೋಕ ಏನು, ಅವ್ನು ಯಾವ ರೀತಿ ವ್ಯಾಪಾರ ಮಾಡ್ತಾನೆ, ಅವ್ನು ಏನೇನ್ ಕ್ರಿಯೆಗಳಿದೆ ಅವನದೆಲ್ಲ, what are his activities, ಇದನ್ನೆಲ್ಲ ತಿಳ್ಕೊಳ್ಬೇಕು. ಅದು that is ಜ್ಞಾನ, ಆಯ್ತಾ? ಅವನ ಫ್ಯಾಮಿಲಿ ಏನು, ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊತೀವಿ. ಆಮೇಲೆ ಶಾಸ್ತ್ರ ನಿಷಿದ್ಧವಾಗಿರುವಂಥದ್ದು ಅಂದ್ರೆ ಶಾಸ್ತ್ರ ಸ್ಕ್ರಿಪ್ಚರ್ಸ್ ಹೇಳುತ್ತೆ ಇದನ್ನ ಮಾಡಬೇಡಿ ಅಂತ, ಅದನ್ನ ನಾವು ಮಾಡಬಾರ್ದು, ಬಿಟ್ಬಿಡ್ಬೇಕು, ತ್ಯಾಗ ಮಾಡ್ಬಿಡ್ಬೇಕು. ಅಂದ್ರೆ we have to give up. ಯಾವ್ದು ಹೇಳುತ್ತೆ ಸ್ಕ್ರಿಪ್ಚರ್ ಮಾಡಬೇಡಿ ಅಂತ, ಆ ಮಾಡಬೇಡಿ ಅನ್ನೋದನ್ನ ಆದಷ್ಟು ನಾವೇನ್ ಮಾಡ್ಬೇಕು, ಮಾಡದೆ ಇರೋದಕ್ಕೆ ಟ್ರೈ ಮಾಡ್ಬೇಕು. ಹೌದಾ, ಸ್ಕ್ರಿಪ್ಚರ್ ಹೇಳಿದೆ ಎಲ್ಲ ಮಾಡಬಾರ್ದು ಅಂತ, okay, let me not do it, at least try. ಇವಾಗ ನಾನು ಹೇಳಿದೆ ಸಂಡೇ ಕ್ಲಾಸಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಏಳೋ ಅಭ್ಯಾಸನ ಮಾಡ್ಕೋಬೇಕು ಅಂತ. ಸೊ ಅದನ್ನ ಏನಂತ ಇದೆ ಶಾಸ್ತ್ರ ಆಗಾರ ಹೇಳ್ತಾ ಇದೆ, ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೊಳ್ಬೇಕು, ಸೂರ್ಯೋದಯ ಆದ್ಮೇಲೆ ಆಫ್ಟರ್ ಸನ್ರೈಸ್ ಮಲಗಬಾರ್ದು. ಮಲಗಿದ್ರೆ ಏನಾಗುತ್ತೆ, ಡಿಸೀಸ್ಗಳು ಬರುತ್ತೆ, ಕಾಯಿಲೆಗಳು ಬರುತ್ತೆ. ನಾವು we are very Young ಮಕ್ಳುಗಳೆಲ್ಲ, ಅದಕ್ಕೆ ಗೊತ್ತಾಗಲ್ಲ ನಿಮ್ಗೆ. But once you grow up ಅಲ್ವಾ, ಆಗ ನಿಧಾನಕ್ಕೆ ಕಾಯಿಲೆಗಳು ಕಾಣಿಸ್ಕೋತಾ ಹೋಗುತ್ತೆ. ಯಾಕೆ ಅಂದ್ರೆ because of our bad habit which we are cultivating when we were a child. ಅದಕ್ಕೋಸ್ಕರ ಸಣ್ಣ ಮಕ್ಕಳಿಂದಾನೇ ಅಭ್ಯಾಸ ಮಾಡಿಸೋದಕ್ಕೆ ಅವ್ರು ಹೇಳಿದ್ದಾರೆ. ಸೊ ಶಾಸ್ತ್ರ ಏನ್ ಹೇಳುತ್ತೆ, ಆಫ್ಟರ್ ಸನ್ರೈಸ್ ಮಲಗಬೇಡಿ ಅಂತ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಓ ಶಾಸ್ತ್ರ ಹೇಳಿದೆ ಅಲ್ಲ, then let me give up, ನಾನು ಸನ್ರೈಸ್ಗಿಂತ ಮುಂಚೆನೇ ಎದ್ದೋಳ್ಬಿಡೋಣ, ಸನ್ರೈಸ್ ಆದ್ಮೇಲೆ ನಾನು ಮಲ್ಗೋದ್ ಬೇಡ ಅನ್ನುವಂಥ ಆ ಹ್ಯಾಬಿಟ್ ಏನಿದೆಯಲ್ಲ, ಕೆಟ್ಟ ಹ್ಯಾಬಿಟ್ಟು, ಅದನ್ನ ಗಿವ್ ಅಪ್ ಮಾಡಬೇಕು, ಆಯ್ತಾ? ಅದೇ ರೀತಿ ನಿತ್ಯ ಹರಿಸ್ಮರಣೆ ಅಂದ್ರೆ ನಿತ್ಯ ಡೈಲಿ ಸಂಕಟ ಬಂದಾಗ ವೆಂಕಟರಮಣ ಅಲ್ಲ, ಯಾವಾಗ ನನಗೆ ಕಷ್ಟ ಆಗಿದೆ ಕೈ ಮುಕ್ಕೊಳೋ ಅಂಥದ್ದಲ್ಲ. ಸೊ ಡೈಲಿ ಏನ್ ಮಾಡ್ಬೇಕು, ಭಗವಂತನ ಸ್ಮರಣೆ ಅನ್ನುವಂಥದ್ದು ಮಾಡ್ಬೇಕು, ಅವನ ನೆನಪಿಸ್ಕೋತಾ ಇರ್ಬೇಕು. ನಾವು ಫ್ರೀ ಆಗಿದ್ದಾಗ್ಲೆಲ್ಲ ಏನೋ ಕೃಷ್ಣ ಕೃಷ್ಣ ರಾಮ ರಾಮ ಇಷ್ಟಾದ್ರೂ ಹೇಳಕ್ಕಾಗತ್ತಲ್ವಾ, ಸ್ವಾಮಿ ಶ್ರೀಕೃಷ್ಣಾಯ ನಮಃ ಆ ಥರ ಹೇಳ್ಕೊಟ್ನಲ್ಲ, ಆ ಥರ ಸಣ್ಣ ಸಣ್ಣದಾಗಾದ್ರೂ ನಾವು ಭಗವಂತಂದು ಎನಿ ಟೈಮ್ ನಾವು ಡೈಲಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಆಮೇಲೆ ಯಾವುದು ಸ್ಕ್ರಿಪ್ಚರ್ ಮಾಡಿ ಅಂತ ಹೇಳುತ್ತೆ, ಶಾಸ್ತ್ರಗಳು ಹೇಳುತ್ತೆ this you do ಅಂತ. ಅದೇನ್ ಹೇಳುತ್ತೆ, ಜಪ ಮಾಡಿ ಅನ್ನತ್ತೆ, ಧ್ಯಾನ ಮಾಡಿ ಅನ್ನತ್ತೆ, ಈ ತರ ತುಂಬಾ ನಮ್ಗೆಲ್ಲ ಹೇಳ್ಕೊಡುತ್ತಲ್ಲ, ಅದನ್ನೆಲ್ಲ ನಾವು ಫಾಲೋ ಮಾಡ್ಬೇಕು ಅಂತ ಹೇಳ್ತಾರೆ. ಯಾವ್ದು ಶಾಸ್ತ್ರ ಹೇಳ್ತಾ ಇದೆ ವಿಹಿತವಾಗಿರೋದು ಅಂದ್ರೆ this is good for you ಅಂತ ಯಾವ್ದು ಸ್ಕ್ರಿಪ್ಚರ್ ಹೇಳುತ್ತೆ, ಅದನ್ನ ನಾವೇನ್ ಮಾಡ್ಬೇಕು, ಮಾಡ್ಬೇಕು, ಪಕ್ಕಾ ಮಾಡ್ಬೇಕು, ಬಿಡಬಾರ್ದು ಅದನ್ನ.
ಬಟ್ ನಾವೇನ್ ಮಾಡ್ತೀವಿ ಗೊತ್ತಾ? ಶಾಸ್ತ್ರ ಹೇಳಿರೋದನ್ನ ಬಿಟ್ಬಿಡ್ತೀವಿ. ಶಾಸ್ತ್ರ ಯಾವ್ದು ಮಾಡಬೇಡ ಅನ್ನತ್ತೆ ಅದನ್ನೇ ಹಿಡ್ಕೋತೀವಿ. ಅದು ನಮ್ಮ ಲಿಮಿಟೇಷನ್ಸು. ಅದನ್ನೆಲ್ಲ ನಾವು ಓವರ್ಕಮ್ ಆಗೋದಕ್ಕೆ ಟ್ರೈ ಮಾಡ್ತಾ ಇರಬೇಕು. ಇದೆಲ್ಲ ನೀವು ಮಾಡಿದ್ರಿ ಅಂದ್ರೆ, ಇದೆಲ್ಲ ನಾವು ಮಾಡಿದ್ವಿ ಅಂದ್ರೆ ಏನ್ ಮಾಡ್ಬೇಕು? ಭಗವಂತನ ಹತ್ರ ಅನ್ಫ್ಲಿಂಚಿಂಗ್ ಡಿವೋಷನ್, ಭಕ್ತಿ ಇರಬೇಕು. ಆಮೇಲೆ ಭಗವಂತ ಯಾರು ಅಂತ ತಿಳ್ಕೊಳೋದಕ್ಕೆ ನನಗೆ ಆಸಕ್ತಿ ಇರಬೇಕು. ಅಬೌಟ್ his activities ನಾನು ತಿಳ್ಕೊತಾ ಇರಬೇಕು. ಆಮೇಲೆ ಸ್ಕ್ರಿಪ್ಚರ್ಸ್ ಯಾವ್ದು ಮಾಡಬೇಡ ಅನ್ನತ್ತೆ ಅದನ್ನ ನಾನು ಬಿಟ್ಬಿಡ್ಬೇಕು ಮಾಡ್ತಾ ಇದ್ರೆ. ಆಮೇಲೆ ಯಾವಾಗ ನೋಡಿದ್ರು ಡೈಲಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಇರಬೇಕು. ಆಮೇಲೆ ಭಗವಂತನ ಬಗ್ಗೆ ಸ್ಕ್ರಿಪ್ಚರ್ಸ್ ಏನು ಹೇಳಿದೆ ಅದನ್ನ ಕೇಳಬೇಕು. ಯಾವುದನ್ನ ಮಾಡು ಅಂತ ಹೇಳುತ್ತೆ ಅದನ್ನ ನಾವು ಮಾಡಬೇಕು ಸ್ಕ್ರಿಪ್ಚರ್ಸ್. ಇಷ್ಟೆಲ್ಲ ಮಾಡಿದ್ರೆ ಬೆನಿಫಿಟ್ಸ್ ಏನು ಅಂತಂದ್ರೆ ಭಗವಂತನ ಸಾಕ್ಷಾತ್ಕಾರ ಆಗತ್ತೆ. ಸಾಕ್ಷಾತ್ಕಾರ ಅಂತಂದ್ರೆ ಭಗವಂತ ನಮ್ಗೆ ಹೃದಯದಲ್ಲಿ ಕಾಣಿಸ್ಕೋತಾನೆ, ನಮ್ಮ ಹಾರ್ಟಲ್ಲಿ. ಅದನ್ನೇ ಅಪರೋಕ್ಷ ಜ್ಞಾನ ಅಂತ ಹೇಳ್ತಾರೆ. ಯಾವಾಗ ಭಗವಂತ ನಮ್ಮ ಬಿಂಬರೂಪಿ ಭಗವಂತ ಅಂದ್ರೆ ನನಗೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ಭಗವಂತ ಇದ್ದಾನೆ ಹಾರ್ಟಲ್ಲಿ ಅಂತ ನಾನು ಹೇಳಿದ್ದೀನಲ್ವಾ, ಆ ಭಗವಂತ ನಮ್ಮ ಕಣ್ಣಿಗೆ ಕಾಣಿಸ್ಕೋತಾನೆ. When we practice all this, ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ನಮ್ಗಿದಾಗುತ್ತೆ. ಸೊ ಆದ್ರೆ ನಮ್ಮ ಪ್ರಾಬ್ಲಮ್ ಏನ್ ಗೊತ್ತಾ? ಕಾಮ ಅಂಡ್ ಕ್ರೋಧ ಇದೆರಡಿದೆಯಲ್ಲ, it is like spider web ತರ. ಈಗ ಸ್ಪೈಡರ್ ವೆಬ್ ಅಲ್ಲಿ ಯಾವುದೋ ಪುಟಾಣಿ ಒಂದು ಇರುವೆನೋ ಆಂಟ್ ಯಾವ್ದಾದ್ರು ಪಾಪ ಸಿಕ್ಕಾಕೊಂಡ್ಬಿಟ್ಟಿದೆ ಅಂತ ಅನ್ಕೊಳ್ಳೋಣ. ಅದು ವಾಪಸ್ ಬರಕ್ಕಾಗತ್ತಾ ಅದಕ್ಕೆ? ಸ್ಪೈಡರ್ ವೆಬ್ಬಿಂದ ಅದು ಆರಾಮಾಗಿ ನಡ್ಕೊಂಡು ಹೊರಗಡೆ ಬರಕ್ಕಾಗತ್ತಾ ಅದಕ್ಕೆ?
No, ma'am.
ಇಲ್ಲ ಅಲ್ವಾ? ಏನ್ ಮಾಡ್ತಾ ಇರುತ್ತೆ ಸ್ಪೈಡರ್ ವೆಬ್ ಅಲ್ಲಿ ಇವಾಗ ಸಿಕ್ಕಾಕೊಂಡಿರುತ್ತೆ ಒಂದು ಇನ್ಸೆಕ್ಟ್ ಯಾವ್ದಾದ್ರು ಸಿಕ್ಕಾಕೊಂಡಿರುತ್ತೆ. ಅದ್ ಹೆಂಗ್ ಮಾಡ್ತಾ ಇರುತ್ತೆ? ಅದ್ರ ಆಕ್ಷನ್ಸ್ ಹೇಗಿರುತ್ತೆ? ಹೇಗಿರುತ್ತೆ ಅದ್ರ ಆಕ್ಷನ್ಸು? ಒಂದು ಇನ್ಸೆಕ್ಟ್ ಸಿಕ್ಕಾಕೊಂಡಿದ್ಯಪ್ಪ ಸ್ಪೈಡರ್ ವೆಬ್ ಅಲ್ಲಿ, ಏನ್ ಮಾಡ್ತಾ ಇರುತ್ತದು?
ಹೊರಗಡೆ ಬರಕ್ಕೆ ಟ್ರೈ ಮಾಡುತ್ತೆ,
ಅಲ್ವಾ? ಹೊರಗಡೆ ಬರಕ್ ಟ್ರೈ ಮಾಡ್ತಿರುತ್ತೆ. ಆದ್ರೆ ಏನ್ ಗೊತ್ತಾ, ಅದು ವೆಬ್ಬಲ್ಲಿ ಸ್ಟಿಕ್ ಆಗ್ಬಿಟ್ಟಿದೆ, ಅದು ಆಗಲ್ಲ ಅದಕ್ಕೆ.
ಆದ್ರೆ ಆಗಲ್ಲ.
ಆದ್ರೆ ಅದಕ್ಕಾಗಲ್ಲ. ಆದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಾನ್ ನೋಡ್ದೆ ಅಪ್ಪ, ಒಂದು ಪಾಪ ಇನ್ಸೆಕ್ಟ್ ಸಿಕ್ಕಾಕೊಂಡ್ಬಿಟ್ಟಿದೆ, ಹೊರಗಡೆ ಬರಕ್ ಒದ್ದಾಡ್ತಾ ಇದೆ ಅಂತ. ನಾನು ಆರಾಮ್ಸೆ ಸ್ಪೈಡರ್ ವೆಬ್ನೆಲ್ಲ ಕ್ಲಿಯರ್ ಮಾಡ್ಬಿಡ್ಬೋದಲ್ವಾ? ನನ್ನ ಕೈಯಲ್ಲಿ ಹಿಂಗ್ ಮುಟ್ಟಿದ್ರೆ ಸ್ಪೈಡರ್ ವೆಬ್ ಕಿತ್ತೋಗುತ್ತೆ, because ನನಗೆ ಶಕ್ತಿ ಜಾಸ್ತಿ ಇದೆ ಇನ್ಸೆಕ್ಟ್ಗಿಂತ. ಆಗ ಇನ್ಸೆಕ್ಟ್ನ ನಾನು ಫ್ರೀ ಮಾಡ್ಬೋದು ಅಲ್ವಾ? ಸೊ ಆ ಥರ ಯಾವಾಗ್ಲಾದ್ರೂ ಟ್ರೈ ಮಾಡಿದೀರಾ? ಸ್ಪೈಡರ್ ವೆಬ್ಬಲ್ಲಿ ಯಾವ್ದಾದ್ರು ಇನ್ಸೆಕ್ಟ್ ಸಿಕ್ಕಾಕೊಂಡಿದ್ದಾಗ ನೀವು ಟ್ರೈ ಮಾಡಿದೀರಾ?
ಹಾ ಮ್ಯಾಮ್.
ಹಾ, ಫ್ರೀ ಆಗುತ್ತಾ ಅದು?
No, ma'am.
ಫ್ರೀ ಆಗುತ್ತಾ ಅದು ಅವಾಗ ನೀನ್ ಟ್ರೈ ಮಾಡಿದಾಗ?
ಆಗುತ್ತೆ ಮ್ಯಾಮ್.
ಹಾ, ಅದಕ್ಕೆ ಇಲ್ಲೇನ್ ಹೇಳ್ತಾ ಇದ್ದಾರೆ ಗೊತ್ತಾ?
ಆಗತ್ತೆ ಮ್ಯಾಮ್.
ನಾನ್ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಸ್ಪೈಡರ್ ವೆಬ್ಬಲ್ಲಿ. ಯಾವ್ದದು ವೆಬ್ಬು? ಅದು ಸ್ಪೈಡರ್ ವೆಬ್ ಅದು. ಸೊ ನಾನ್ ಸಿಕ್ಕಾಕೊಂಡಿರೋ ವೆಬ್ ಯಾವುದು ಅಂದ್ರೆ it is made up of ಕಾಮ ಅಂಡ್ ಕ್ರೋಧ. ಕಾಮ ಕ್ರೋಧ ಅನ್ನೋ ವೆಬ್ಬಲ್ಲಿ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಹೇಗೆ ಇನ್ಸೆಕ್ಟು ಸ್ಪೈಡರ್ ವೆಬ್ಬಲ್ಲಿ ಸಿಕ್ಕಾಕೊಂಡ್ರೆ ಅದು ತಂತಾನಾಗೆ ಹೊರಗಡೆ ಬರೋದಕ್ಕೆ ಪಾಪ ಅದಕ್ಕೆ ಕೆಪಾಸಿಟಿ ಇಲ್ವೋ, ಶಕ್ತಿ ಇಲ್ವೋ, ಅದಕ್ಕೆ ಸ್ಟ್ರೆಂತ್ ಇಲ್ಲ, ಆಗಲ್ಲ ಅದಕ್ಕೆ. ಆಗ ನಾವ್ಯಾರಾದ್ರೂ ಇನ್ಸೆಕ್ಟ್ಗಿಂತ ಜಾಸ್ತಿ ಶಕ್ತಿ ಇರುವಂಥವ್ರು ಏನ್ ಮಾಡ್ತೀವಿ? ಬಿಡಿಸ್ತೀವಿ ಅದನ್ನ. ಹಾಗೆ ಈಗ ನಾನೇ ಸಿಕ್ಕಾಕೊಂಡ್ಬಿಟ್ಟಿದ್ದೀನಲ್ಲ ಕಾಮ ಕ್ರೋಧ ಅನ್ನೋ ವೆಬ್ಬಲ್ಲಿ, ಅದಕ್ಕೆ ಭಗವಂತ ಹೇ ದಾಮೋದರ, ನೀನು ಈ ವೆಬ್ಬಿಂದ ನನ್ನನ್ನ ನೀನು ಬಿಡುಗಡೆ ಮಾಡಬೇಕು, ನನಗೆ ಹೇಗಾದ್ರೂ ಮಾಡಿ ಹೊರಗಡೆ ಕರ್ಕೊಂಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಕರ್ಕೊಂಬಂದಾಗ ಏನಾಗತ್ತೆ ಅಂದ್ರೆ, ಹೇಗೆ ಪಾಪ ಇನ್ಸೆಕ್ಟು ಫ್ರೀಯಾಗಿ ಮತ್ತೆ ಓಡೋಗ್ಬಿಡುತ್ತೋ ಅದು, ಅಬ್ಬಾ ಸದ್ಯ ಅಂತೂ ಇಂತೂ ಬದುಕೊಂಡೆ ಅಂತ ಖುಷಿ ಖುಷಿಯಾಗಿ ಹೋಗ್ಬಿಡುತ್ತಲ್ವ ಅದು. ಅದೇ ತರ ನನ್ಗೇನಾದ್ರೂ ಕಾಮ ಕ್ರೋಧ ಅನ್ನೋ ವೆಬ್ಬಿಂದ ನನಗೆ if I get rid of the two ಕಾಮ ಕ್ರೋಧ ಅನ್ನೋ ವೆಬ್ಬು, ಆಗೇನಾಗತ್ತೆ ಅಂದ್ರೆ ಆಗ ಬಾಯಲ್ಲಿ ನಿನ್ನ ಹೆಸರು ಬರುತ್ತೆ, ನಿನ್ನ ನಾಮಸ್ಮರಣೆ ಬರುತ್ತೆ. Otherwise it is very difficult, ಬರಕ್ಕಾಗೋದಿಲ್ಲ, ತುಂಬಾ ಅಂದ್ರೆ ತುಂಬಾ ಕಷ್ಟ. ನಾವ್ ಎಷ್ಟು ನೋಡಿ, ತುಂಬಾ ಜನ ಇದ್ದಾರೆ, ಎಲ್ಲರೂ ಹೇಳ್ತಾ ಇರ್ತಾರ ಹಂಗಾದ್ರೆ ಭಗವಂತನ ಹೆಸರು ಆಗಲ್ಲ, ಅಷ್ಟು ಈಸಿ ಅಲ್ಲ, ತುಂಬಾ ಏನಿದೆ ಅದರಲ್ಲಿ, ಏನ್ ಕಷ್ಟ ಇದೆ ರಾಮ ಹೇಳೋದಕ್ಕೆ ಒತ್ತಕ್ಷರನೂ ಇಲ್ಲ ಅದರಲ್ಲಿ ಅಲ್ವಾ. ಕೃಷ್ಣ ಆದ್ರೂ ಕೃ ಇದೆ, ಶ ಇದೆ, ಅದಕ್ಕೆ ಣ ಒತ್ತಿದೆ, ಎಲ್ಲ ಇದೆ. ರಾಮ ಅನ್ನಕ್ಕೇನಿದೆ ಒತ್ತಕ್ಷರ? ಪಾಪು ಕೂಡ ಹೇಳುತ್ತೆ. ಅಂಥದ್ದಿದ್ರೂ ಕೂಡ ನಾವು ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಈ ರೀತಿ ಎಷ್ಟೋ ಕಸಗಳು ನಮ್ಮಲ್ಲಿ ತುಂಬಿಕೊಂಡಿರುತ್ತೆ. ಅದಕ್ಕೆ ಭಗವಂತನ ಹೆಸರು ಬಾಯಲ್ಲಿ ಬರಲ್ಲ, ಆ ರೀತಿ ಭಗವಂತ ಬುದ್ಧಿ ಕೊಡಲ್ಲ. ಅದಕ್ಕೇನೆ ಏನ್ ಹೇಳ್ತಾ ಇದ್ದಾರೆ, ಕಾಮ ಕ್ರೋಧ ಅನ್ನೋ ವೆಬ್ಬಲ್ಲಿ ಸಿಕ್ಕಾಕೊಂಡಿದ್ದೀನಿ, ಅದನ್ನ ಬಿಡಿಸ್ಬಿಟ್ಟು ನೀನೇ ನನ್ನನ್ನು ಹೊರಗಡೆ ಕರ್ಕೊಂಬರ್ಬೇಕಪ್ಪ ಭಗವಂತ. ಇದರಿಂದ ಏನಾಗತ್ತೆ ಅಂತಂದ್ರೆ ನಿನ್ನ ನಾಮನ ನಾನು ಬಾಯಲ್ಲಿ ಹೇಳಕ್ಕಾಗತ್ತೆ, ನನ್ನ ನಾಲ್ಗೆ ಮೇಲೆ ನಿನ್ನ ಹೆಸರು ಓಡಾಡುತ್ತೆ. ಆಮೇಲೆ ಇಂದ್ರಿಯ ನಿಗ್ರಹ, ಇಂದ್ರಿಯ ಅಂದ್ರೆ ಸೆನ್ಸಸ್, ನಿಗ್ರಹ ಅಂದ್ರೆ control. I should control my sense ಅಂತ. ಅಂದ್ರೆ ಕಣ್ಣು ನೋಡಿದ್ದನ್ನೆಲ್ಲ ನೋಡ್ತಾ ಇರೋದು, ಟಿವಿ ನೋಡ್ತಾ ಇರೋದು, ಮೊಬೈಲ್ ನೋಡ್ತಾ ಇರೋದು, ಕಣ್ಣಿಗೇನೋ ನೋಡೋ ಖುಷಿ ಆ ಥರ ನೋಡ್ತಾ ಇರೋದು, ಅಥವಾ ಬಾಯಲ್ಲಿ ತಿನ್ನಬಾರದೆಲ್ಲ ತಿನ್ನೋದು, ಏನೋ ಸುಮ್ಮನೆ ಕಳಿಸ್ತಾ ಇರೋದು ಬಾಯಲ್ಲಿ. ಮ್ಯಾಕ್ಸಿಮಮ್ ಅರ್ಧ ಗಂಟೆ ತಿಂತೀವ, ಹೊಟ್ಟೆ ಒಳಗಡೆ ಹೋದ್ಮೇಲೆ ಅದು ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ಬೇಡದೇ ಇರೋದನ್ನೆಲ್ಲ ತಿಂದ್ರೆ. ತುಂಬ ಕೆಟ್ಟ ಕೆಟ್ಟ ಪದಾರ್ಥಗಳು, ಜಂಕ್ ಫುಡ್ಡು ಅದು ಇದು ಎಲ್ಲ ತಿಂದರೆ, ಪ್ಯಾಕ್ಡ್ ಫುಡ್ಡು ಅದೆಲ್ಲ ತಿಂತಾ ಇದ್ರೆ ನಾಲ್ಗೆಗೇನೋ ರುಚಿಯಾಗಿರುತ್ತೆ, maybe for half an hour or 45 minutes. ಹೊಟ್ಟೆಯಲ್ಲಿ ಅದಿರ್ಬೇಕಲ್ಲ ಪಾಪ, 3 hours 4 hours ಎಲ್ಲ ಇರುತ್ತಲ್ಲ, ಎಷ್ಟು ತೊಂದರೆ ಆಗುತ್ತೆ ಇಂಟೆಸ್ಟೈನ್ಗೆಲ್ಲ, ಸ್ಟಮಕ್ಗೆ ಅನ್ನುವಂಥದ್ದು ನಮಗೆ ಗೊತ್ತೇ ಆಗಲ್ಲ. ಯಾಕಂದ್ರೆ ನಮಗೆ ನಾವು ಬರೀ we are behind tongue, ಅದಕ್ಕೆ ಏನು ರುಚಿ ಇದೆಯೋ ಅದನ್ನು ಮಾತ್ರ ನಾವು ಮಾಡ್ತಾ ಇದೀವಿ, ಆಯ್ತಾ? ಸೊ ಆ ರೀತಿ ಇಂದ್ರಿಯ ನಿಗ್ರಹ ಇಲ್ಲದೆ ಇದ್ರೆ, ಸೆನ್ಸ್ ಕಂಟ್ರೋಲ್ ಇಲ್ಲದೆ ಇದ್ರೆ ಏನಾಗುತ್ತೆ ಅಂದ್ರೆ ನನಗೆ ಭಗವಂತನ ನಾಮಸ್ಮರಣೆ ಬರೋದಿಲ್ಲ. ಅದಕ್ಕೆ ಭಗವಂತ ದಾಮೋದರ ನೀನೇನ್ ಮಾಡಬೇಕು, ನನಗೆ ಸೆನ್ಸ್ ಕಂಟ್ರೋಲ್ ಮಾಡ್ಕೊಳೋ ಥರ ಬುದ್ಧಿ ಕೊಡು ನೀನು, ಆವಾಗಲೇ ತಾನೇ ಬೇರೆ ಏನಾದರೂ ಮಾಡೋಕ್ಕೆ ಸಾಧ್ಯ. ಇಲ್ಲಪ್ಪ ನಾನು 24 ಗಂಟೆ ಟೆಲಿವಿಷನ್ ನೋಡೋದ್ರಲ್ಲೇನೆ ನನಗೆ ಖುಷಿ ಇದೆ, ಟೈಮ್ ಸಿಕ್ಕಿದಾಗ್ಲೆಲ್ಲ, ಅಥವಾ ಮೊಬೈಲಲ್ಲಿ ಗೇಮ್ಸ್ ಆಡೋದೇ ನನಗೆ ಖುಷಿ ಇದೆ, ಮೊಬೈಲ್ ಇಲ್ಲದೆ ಇದ್ರೆ ನನಗೆ ಊಟನೇ ಹೊಟ್ಟೆ ಒಳಗಡೆ ಹೋಗಲ್ಲ, ನಾಲ್ಗೆಯಲ್ಲಿ ಇಳಿಯೋದೇ ಇಲ್ಲ, ಗಂಟ್ಲಲ್ಲೇ ಇಳಿಯೋದಿಲ್ಲ ಅನ್ನೋರ್ ಥರ ಇದ್ದರೆ, ಸೆನ್ಸ್ ಕಂಟ್ರೋಲೇ ಇಲ್ಲ ನಮಗೆ ಅಂತಂದರೆ ಮತ್ತು ಬೇರೆ ಪ್ರಾಕ್ಟೀಸ್ ಎಲ್ಲ ಹೇಗೆ ಮಾಡೋದು ನಾವು? ಫಸ್ಟ್ ಸೆನ್ಸ್ಗಳು should come under the control ಅಲ್ವಾ? ಅದು ನಮ್ಮ ಕಂಟ್ರೋಲಿಗೆ ಬಂದಾಗ್ಲೇ ನಾನು ಬೇರೆ ಸಾಧನೆ ಎಲ್ಲ ಮಾಡೋಕ್ಕಾಗೋದು. ಅದಕ್ಕೆ ದಮ ಅಂದರೆ ಟು ಕಂಟ್ರೋಲ್ ಅಂತ, ದಮ ಅಂದರೆ ಟು ಕಂಟ್ರೋಲ್, ಅದನ್ನು ಕಂಟ್ರೋಲ್ ಮಾಡಬೇಕು ಅನ್ನುವಂಥದ್ದು ದಮ. ಉದ ಅಂದರೆ ಜೀವ. ಸೊ ಜೀವ ಅಂದರೆ ದಮ ಉದ, ದಾಮೋದರ ಅಂತಂದರೆ ಯಾವ ಜೀವಗಳು ತುಂಬ ಕಷ್ಟಪಡ್ತಾ ಇದೀವಲ್ಲ ನಾವು ಸೆನ್ಸ್ ಕಂಟ್ರೋಲ್ ಮಾಡ್ಕೊಳೋದಕ್ಕೆ, ಹೇ ದಾಮೋದರ ನೀನೇನ್ ಮಾಡಬೇಕು, ಯಾರು ಸೆನ್ಸ್ ಕಂಟ್ರೋಲ್ಡ್ ಆಗಿರ್ತಾರಲ್ಲ ಅವ್ರಿಗೆ, ಅಂದ್ರೆ ಭಕ್ತರು ಯಾರು ತುಂಬಾ ಒಳ್ಳೆಯವ್ರು ಇರ್ತಾರಲ್ಲ ಅವ್ರಿಗೆಲ್ಲ ನೀನ್ ಖುಷಿ ಕೊಡ್ತೀಯ ಯಾವಾಗ ನೋಡಿದ್ರು. ಯಾಕಂದ್ರೆ already they are sense controlled, ಅರ್ಧ ಸಾಧನೆ ಆಗೋಗ್ಬಿಟ್ಟಿದೆ ಅವ್ರದ್ದು, their senses are under their control. ಆಮೇಲೆ ಏನಾಗುತ್ತೆ, ಸೆನ್ಸ್ಗಳೆಲ್ಲ ನಮ್ಮ ಕಂಟ್ರೋಲಲ್ಲೇ ಇದ್ರೆ ನಾವು ಹೇಳ್ದಂಗೆ ಕೇಳುತ್ತದು. ಏ ಇಲ್ಲಪ್ಪ ಬುಕ್ ಓದ್ಬೇಕು ಇವಾಗ ಮಾಡುತ್ತೆ, ಇಲ್ಲ ನಾಲ್ಗೆ ನೀನ್ ಇವಾಗ ಸಿಕ್ಕಿದ್ದನ್ನೆಲ್ಲ ತಿನ್ನಂಗಿಲ್ಲ, ಇವಾಗ ಕುತ್ಕೋ ಭಗವಂತನ ಜಪ ಮಾಡು ಮಾಡುತ್ತೆ ಅದು. ಆಮೇಲೆ ಕಿವಿಲೂ ಅಷ್ಟೇ, ನೀನು ಸುಮ್ಮನೆ ಏನೇನೋ ಕೇಳೋದಲ್ಲ, ನಾನು ಭಗವಂತನ ನಾಮ ಹೇಳ್ತಿರ್ತೀನಿ ಅದನ್ನೇ ಕೇಳು ನೀನು, ಆ ಥರ ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ ಅವರು. ಹಂಗೆ ಕೊಟ್ಟಾಗ ಏನಾಗುತ್ತೆ, ಅವ್ರ ಸಾಧನೆ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, they are progress ಅಲ್ಲಿ ಇರ್ತಾರೆ ಅವರು. ಅಂಥವ್ರಿಗೆ ಭಗವಂತ ಏನ್ ಕೊಡ್ತಾನೆ ಅಂದ್ರೆ ಖುಷಿ ಕೊಡ್ತಾನಂತೆ. ಅದಕ್ಕೆ ದಾಮೋದರ, ದಾಮ ಅಂದ್ರೆ ಒನ್ who has controlled, ಉದ ಅಂದ್ರೆ ಜೀವರು, ಯಾವ ಜೀವಿಗಳು ಅಂದ್ರೆ living entities have controlled their senses, ಅವ್ರಿಗೆ ಹ್ಯಾಪಿನೆಸ್ ಕೊಡೋ ಅಂಥವನು ಭಗವಂತ ದಾಮೋದರ. ಅದಕ್ಕೆ ಆ ದಾಮೋದರನ್ ಬಗ್ಗೆ ಕೇಳ್ಕೊತಾ ಇದ್ದಾರೆ, ಏ ನೀನೇ ಕೊಡ್ಬೇಕಪ್ಪ ನನಗೆ ಸೆನ್ಸ್ ಎಲ್ಲ ಕಂಟ್ರೋಲ್ ಇರೋ ತರ ಮಾಡು ಅಂತ. ಇನ್ನೂ ಒಂದು ಸ್ಟೋರಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಭಗವಂತಂಗೆ ಇನ್ನೊಂದ್ಸರಿ ದಾಮೋದರ ಅಂತ ಹೆಸರು ಯಾಕೆ ಬಂತು ಅಂತಂದ್ರೆ, ಒಂದಿನ ಯಶೋದೆ ಏನ್ ಮಾಡ್ತಿರ್ತಾಳೆ, ಪುಟಾಣಿ ಕೃಷ್ಣ ಅವನು ಪುಟ್ಟವನಾಗಿದ್ದಾಗ ಅವನು ಹೊಟ್ಟೆ ಹಸುವು ಅಂತ ಅಳ್ತಾ ಇರ್ತಾನೆ, ಅವನಿಗೆ ಹಾಲು ಕುಡಿಸ್ತಾ ಇರ್ತಾಳೆ ಯಶೋದೆ ತೊಡೆ ಮೇಲೆ ಮಲಗಿಸ್ಕೊಂಡು. ಆಗ ಏನಾಗುತ್ತೆ, ಅಡ್ಗೆ ಮನೆಯಲ್ಲಿ ಹಾಲ್ ಪಾತ್ರೆಯಿಂದ ಹಾಲು ಒಕ್ಕಕ್ ಶುರುವಾಗುತ್ತೆ, ಅಂದ್ರೆ ಹೊರಗಡೆ ಬರಕ್ ಶುರುವಾಗುತ್ತೆ, ಕಾದ್ಬಿಟ್ಟು ಬಿಸಿ ಆಗ್ಬಿಟ್ಟು. ತಕ್ಷಣ ಯಶೋದೆ ಏನ್ ಮಾಡ್ತಾಳೆ, ಕೃಷ್ಣನ್ ತಗೊಂಡು ನೆಲದ ಮೇಲೆ ಇಟ್ಬಿಟ್ಟು ಓಡೋಗ್ಬಿಡ್ತಾಳೆ ಅಡ್ಗೆ ಮನೆಗೆ. ಯಾಕೆ ಹಾಲ್ ಮೇಲ್ಗಡೆ ಬರ್ತಾ ಇದೆಯಲ್ಲ, ತಕ್ಷಣ ತೆಗೆದುಬಿಟ್ಟು ಕೆಳಗಡೆ ಇರ್ಬೇಕು ತಾನೆ. ಯೂಶುವಲಿ ನಾವು ಹಾಲು ಕಾಯಿಸ್ಬೇಕಾದ್ರೆ ಏನ್ ಮಾಡ್ತೀವಿ, ಮೇಲ್ ಬಂದ್ಬಿಡ್ತಪ್ಪ ಹಾಲು, ತಕ್ಷಣ ಏನ್ ಮಾಡ್ತೀವಿ, ಒಂದು ಒಲೆ ಆರಿಸ್ತೀವಿ ಅಥವಾ ಏನ್ ಮಾಡ್ತೀವಿ, ಅವಾಗ ಹಾಲ್ ಮೇಲ್ ಬಂತು ಏನ್ ಮಾಡ್ತೀವಿ, ಏನ್ ಮಾಡ್ತೀವಿ ಅವಾಗ
ಸ್ವಿಚ್ ಆಫ್ ಮಾಡ್ತೀನಿ.
ಅಲ್ವಾ, ಒಲೆ ಆರಿಸ್ತೀವಿ, ಇಲ್ದಿದ್ರೆ ಪಟ್ಟಂತ ಆ ಪಾತ್ರೆ ತಗೊಂಡ್ ಕೆಳಗಡೆ ಇಡ್ತೀವಿ ಅಲ್ವಾ. ಅದೇ ತರ ಅವಳೇನ್ ಮಾಡಿದ್ಲಂತೆ, ಅದೆಲ್ಲ ಆ ಕಾಲದಲ್ಲೆಲ್ಲ ಸೌದೆ ಒಲೆ ಅಲ್ವಾ, ನಮ್ ತರ ಸ್ವಿಚ್ ಇರ್ಲಿಲ್ಲ ಪಾಪ. ಅದಕ್ಕೆ ಅವಳೇನ್ ಮಾಡಿದ್ಲು, ಪಾತ್ರೆ ತಗೊಂಡ್ ಕೆಳಗಡೆ ಇಟ್ಟು ಬರೋಣ ಅನ್ಬಿಟ್ಟು ಓಡ್ಬಿಟ್ಟಿದ್ದಾಳೆ ಕೃಷ್ಣನ ನೆಲದ ಮೇಲೆ ಬಿಟ್ಟು. ಅವನಿಗೆ ಗೊತ್ತಾಯ್ತು, ಏನಿದು ನಮ್ಮಮ್ಮ ನನಗ್ ಹಾಲು ಕುಡಿಸ್ತಾ ಇದ್ದಾಳೆ, ನೋಡಿದ್ರೆ ನನ್ಕಿಂತ ಆ ಒಲೆ ಮೇಲಿರೋ ಹಾಲೇ ಜಾಸ್ತಿ ಆಗೋಯ್ತಾ ಅವಳಿಗೆ, ಮಾಡ್ತೀನಿ ತಡಿ ಅಂತ ಏನ್ ಮಾಡ್ದ, ಸೀದಾ ಹೋದ ಸ್ಟೋರ್ ರೂಮ್ಗೆ. ಅಲ್ಲೆಲ್ಲ ಹ್ಯಾಂಗ್ ಮಾಡಿರ್ತಾರೆ, ಕರಡು ಬಟರು ಅದನ್ನೆಲ್ಲ, ಬೆಣ್ಣೆ ಮೊಸರು ಎಲ್ಲ, ಹಾಲು ಮೊಸರು ಬೆಣ್ಣೆ ಅದಕ್ಕೆಲ್ಲ ಕಲ್ಲುಗಳನ್ನ ತಗೊಳೋದು, ಹೊಡಿಯೋದು ಎಲ್ಲ ಮಾಡೋದು, ಆಮೇಲೆ ಕೋತಿಗಳಿಗೆಲ್ಲ ತಿನ್ಸೋದು, ಬೆಕ್ಕುಗಳಿಗೆಲ್ಲ ತಿನ್ಸೋದು ಎಲ್ಲ ಮಾಡಿ ಚಾಂದ್ರಾಣ ಮಾಡಿ ಮನೆ ಎಲ್ಲ ಅವನು ಒಂದ್ ಕಡೆ ಬಚ್ಚಿಟ್ಕೊಳಕ್ ಹೋಗ್ತಾನೆ. ಅಮ್ಮ ಪಾಪ ಇಳಿಸ್ಬಿಟ್ಟು ಬರ್ತಾಳೆ ಪಾತ್ರೆನ, ಎಲ್ಲಿ ಮಗು ಇಲ್ಲವೇ ಇಲ್ಲ. ಅವನು ಈ ತರ ಕಿತಾಪತಿ ಮಾಡಿರ್ತಾನೆ. ಅವಳಿಗೆ ಗೊತ್ತಾಗುತ್ತೆ ಕೃಷ್ಣನೇ ಮಾಡಿರೋದು ಇದನ್ನ ಅಂತ. ತಕ್ಷಣ ಏನ್ ಮಾಡ್ತಾಳೆ, ಕೃಷ್ಣನ್ ಹೆದರ್ಸ್ಬೇಕಲ್ಲ, ಅದರ್ವೈಸ್ ಡೈಲಿ ಇದೇ ಬಿಸ್ನೆಸ್ ಮಾಡ್ಕೋತಾನ ಅವನು ಅಂತ ಅನ್ಬಿಟ್ಟು ಹೆದರಿಕೆ ಇಡ್ಬೇಕಲ್ಲ ಮಕ್ಕಳಿಗೆ ಅನ್ಬಿಟ್ಟು ಕೋಲ್ ಹಿಡ್ಕೊಂಡು ಹೊಡಿಯಲ್ಲ, ಹೊಡಿಯೋ ತರ ಅಟ್ಟಿಸ್ಕೊಂಡು ಹೋಗ್ತಾಳೆ. ಅವನ್ ಕೈಗೆ ಸಿಕ್ಕೋನ ಅವನು, ಭಗವಂತ ಯಾರ ಕೈಗೆ ಸಿಗ್ತಾನೆ? ಎಷ್ಟೋ ಸಾವಿರ ವರ್ಷ ಯೋಗಿಗಳು ತಪಸ್ ಮಾಡ್ತಾರೆ, ಅವ್ರಿಗೆ ಸಿಕ್ಕಲ್ಲ ಭಗವಂತ.
ಇನ್ನು ಇವಳಿಗೆ ಸಿಗ್ತಾನ? ಅವನು ಓಡೋಗ್ತಾ ಇರ್ತಾನೆ. ಇವಳು ಪಾಪ ಓಡಿದ್ಲು ಓಡಿದ್ಲು ಓಡಿದ್ಲು, ಸುಸ್ತು ಹೊಡೆದೋಯ್ತಂತೆ ಇವಳಿಗೆ. ತುಂಬಾ ಉಸಿರೆಲ್ಲ ಮೇಲೆ ಮೇಲೆ ಬಿಡಕ್ ಶುರು ಮಾಡ್ತಾಳೆ, ಎಲ್ಲ ಬೆವರುಗಳೆಲ್ಲ ಬರ್ತಾ ಇರುತ್ತೆ, ತಲೆ ಕೂದ್ಲೆಲ್ಲ ಚೆಲ್ಲ ಪಿಲ್ಲಿ ಆಗ್ಬಿಟ್ಟಿರುತ್ತೆ. ಸೊ ಆವಾಗ ಕೃಷ್ಣನ್ ಪಾಪ ಅನ್ನಿಸ್ತಂತೆ, ಅಯ್ಯೋ ಅಮ್ಮನ್ ಎಷ್ಟೊಂದು ಓಡಿಸ್ತಾ ಇದ್ದೀನಲ್ಲ ನಾನು, ಹೋಗ್ಲಿ ನಿಂತು ಬಿಡೋಣ ಬಿಡು ಅಂದ್ಬಿಟ್ಟು ಅವ್ನು ನಿಂತ್ಕೊಂಡ್ಬಿಡ್ತಾನೆ. ಆಗ ಕೈಗೆ ಸಿಕ್ಬಿಟ್ಟ ಅವನು. ಆಗ ಯಶೋದೆಗೆ ಇನ್ನ ಮನೆ ಕೆಲಸ ಇನ್ನ ಮುಗ್ದಿರಲ್ಲ, ಹಿಂಗೆ ಬಿಟ್ರೆ ಒಳಗಡೆ ಕ್ಲೀನ್ ಯಾರು ಮಾಡೋದು, ಅವನೆಲ್ಲ ಒಡೆದ್ಬಿಟ್ಟು ಬಂದ್ಬಿಟ್ಟಿರ್ತಾನಲ್ಲ. ಅದಕ್ಕೆ ಏನ್ ಮಾಡ್ತಾಳೆ, ಅವನನ್ನ ಒಂದ್ ಕಡೆ ಕಟ್ಟಾಕಣ ಹಾಗಾದ್ರೆ ಅಂತ ಹೇಳ್ಬಿಟ್ಟು ಕಟ್ಟಣ ಅಂತ ಹಗ್ಗ ತಗೊಂಡು ಟ್ರೈ ಮಾಡ್ತಾಳಂತೆ. ಎಷ್ಟೇ ಕಟ್ಟಕ್ಕೆ ಟ್ರೈ ಮಾಡಿದ್ರು ಕೂಡ 2 ಇಂಚ್ ಕಡಿಮೆ ಆಗುತ್ತೆ, 2 ಇಂಚಸ್ ಶಾರ್ಟ್ ಆಗುತ್ತೆ ರೋಪು. ಅವಳು ಇನ್ನೊಂದ್ ಸ್ವಲ್ಪ ಹಗ್ಗ ತಗೊಂಡ್ಬರ್ತಾಳೆ, ಕಟ್ತಾಳೆ, ಮತ್ತೆ 2 ಇಂಚು ಶಾರ್ಟು. ಆಮೇಲೆ ಅಕ್ಕಪಕ್ಕದ ಮನೆದ ಹಗ್ಗ ಎಲ್ಲ ತಗೊಂಡ್ಬರ್ತಾಳೆ, ಮತ್ತೆ 2 ಇಂಚು ಶಾರ್ಟು. ಎಷ್ಟು ಕಷ್ಟ ಬಿದ್ದು ನೋಡು, ಅವಳಿಗೆ ಆ ನಾಲೆಡ್ಜ್ ಬರ್ತಿಲ್ಲ. ಇಷ್ಟೇ ಪುಟ್ಟ ಹೊಟ್ಟೆ, ಹೊಟ್ಟೆ ಹೇಗಿದೆಯೋ ಹಾಗೆ ಇದೆ. ನಾನು I am bringing more and more ropes ಅಲ್ವಾ, ಮೀಟರ್ ಗಟ್ಟಲೆ ತಗೊಂಡ್ಬರ್ತಾ ಇದ್ದೀನಿ, ಸ್ಟಿಲ್ ಯಾಕಿದು 2 ಇಂಚೇ ಕಡಿಮೆ ಬರ್ತಾ ಇದೆ ಅಂತ ಅವಳು ಪಾಸೇ ಮಾಡ್ತಾ ಇಲ್ಲ. ಅವಳು ಇನ್ನ ಯಾವ ಇಲ್ಯೂಷನ್ ಇದ್ದಾಳೆ ಅಂದ್ರೆ, ಇನ್ನೊಂದ್ ಸ್ವಲ್ಪ ಹಗ್ಗ ತಗೊಂಡ್ಬಿಟ್ರೆ ಈ 2 ಇಂಚು ಶಾರ್ಟ್ ಕಡಿಮೆ ಆಗ್ಬಿಡುತ್ತೆ, ಇನ್ನೊಂದ್ ಚೂರು ಕಟ್ಬಿಡೋಣ, ಇನ್ನೊಂದ್ ಚೂರು ಕಟ್ಬಿಡೋಣ ಅಂತ ಅವಳು ಕಟ್ತಾನೆ ಇದ್ದಾಳೆ. ಇವನ್ ಕಟ್ಟಿಸ್ಕೊತಾ ಇಲ್ಲ. ಆಮೇಲೆ ಇವನಿಗೆ ಸಾಕಾಗೋಯ್ತಂತೆ, ಅಯ್ಯೋ ಪಾಪ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾಳಲ್ಲ, ಕಟ್ಟಿಸ್ಕೊಂಡ್ಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ಆ ಇರೋ ಹಗ್ಗದಲ್ಲೇ ಅವನು ಕಟ್ಟಿಸ್ಕೊಂಡ್ಬಿಡ್ತಾನೆ. ದಾಮ ಅಂತಂದ್ರೆ ಹಗ್ಗ, ಉದರ ಅಂದ್ರೆ ಹೊಟ್ಟೆ. ಸೊ ಯಾರು ಯಾವ ಭಗವಂತ ಅವನ ಹೊಟ್ಟೆನ ಹಗ್ಗದಿಂದ ಕಟ್ಟಿಸ್ಕೊಂಡೋ ಯಶೋದೆ ಹತ್ರ, ಅಂತ ಭಗವಂತನ ರೂಪನ ದಾಮೋದರ ಅಂತ ಕೂಡ ಕರೀತಾರೆ, ಆಯ್ತಾ? ಯಾಕದು 2 ಇಂಚ್ ಶಾರ್ಟ್ ಆಯ್ತು ಅಂತಂದ್ರೆ, ಯಶೋದೆಗೆ ಭಗವಂತನ ತನ್ನ ಮಗು ಅಂತ ಅನ್ಕೊಂಡಿದ್ಲು ಅವಳು ಅಲ್ವಾ. ಭಗವಂತ ಅನ್ನೋ ಜ್ಞಾನ ಇರ್ಲಿಲ್ಲ ಅವಳಿಗೆ. ಸರ್ವೋತ್ತಮ ಆಗಿರುವಂತ ಶ್ರೀಹರಿ ನಾರಾಯಣನೇ ನನ್ನ ಮಗ ಆಗಿ ಬಂದಿದ್ದಾನೆ ಅಂತ ಅವಳಿಗೆ ಗೊತ್ತಿಲ್ಲ, ಆ ನಾಲೆಡ್ಜ್ ಇಲ್ಲ. ಆಮೇಲೆ ಎರಡನೇದೇನು ಅಂದ್ರೆ ವೈರಾಗ್ಯ. ಇವಾಗ ಭಗವಂತನ ಮೇಲೆ ನಾಲೆಡ್ಜ್ ಬಂದ್ಬಿಡ್ತು ಅಂದ್ರೆ ಅನ್ವಾಂಟೆಡ್ ಡಿಸೈರ್ಸ್ ನಮಗ್ ಬರಲ್ಲ, ಅದ್ರ ಮೇಲೆಲ್ಲ ವೈರಾಗ್ಯ ಬಂದ್ಬಿಡುತ್ತೆ. ಬೇಡ ಬಿಡಪ್ಪ, ಇದೆಲ್ಲ ಯಾಕೆ ನಮ್ಗೆ ಬೇಕಾಗಿಲ್ಲ ಅನ್ನೋಂಥ ವೈರಾಗ್ಯ ಬರುತ್ತೆ. ಅದು ಬಂದಿಲ್ಲ ಅವಳಿಗೆ. ಕೃಷ್ಣನೇ ಕೆಳಗಡೆ ಇಟ್ಬಿಟ್ಟು ಹಾಲು ಇದ್ ಮಾಡಕ್ ಹೋದ್ಲಲ್ವ ಅವಳು. ಅದಕ್ಕೆ ಆ ಜ್ಞಾನ ಮತ್ತೆ ವೈರಾಗ್ಯ, ಭಗವಂತ ಸರ್ವೋತ್ತಮ ಅನ್ನೋಂಥ ಜ್ಞಾನ ಬಂದಿಲ್ಲ, ಮತ್ತೆ ಬೇರೆ ವಿಷಯಗಳ ಮೇಲೆ ವೈರಾಗ್ಯ ಬಂದಿಲ್ಲ ಅನ್ನೋದಕ್ಕೋಸ್ಕರ ಭಗವಂತ ಏನ್ ಮಾಡ್ದ, 2 ಇಂಚು ಶಾರ್ಟ್ ಮಾಡಿಸ್ತಾನೇ ಇದ್ದ ಹಗ್ಗನ. ಆಮೇಲೆ ಭಗವಂತ ಏನ್ ಮಾಡ್ದ, ಅಮ್ಮ ತುಂಬಾ ಸುಸ್ತಾಗಿರೋದು ನೋಡ್ಕೊಂಡು ಕಟ್ಟಿಸ್ಕೊಂಡ. ಅದೇ ರೀತಿ ನಾನು ಕೂಡ ನನ್ನ ಹಾರ್ಟಲ್ಲಿ ನಿನ್ನನ್ನು ಕಟ್ಟಕ್ ನೋಡ್ತಾ ಇದ್ದೀನಿ ತಂದೆ, ಹೆಂಗಾದ್ರೂ ಮಾಡಿ ನೀನು ನನ್ನ ಮನಸ್ಸು ಅನ್ನೋ ಹಗ್ಗದಿಂದಾನೇ ಕಟ್ಟಿಬಿಡ್ತೀನಿ ನಿನ್ನ, ಮನಸ್ಸು ಅನ್ನೋ ಹಗ್ಗನ ನೀ ಹಾರ್ಟಲ್ಲಿ ನಿನ್ನ ಹಿಡ್ಕೊಂಡು ಕಟ್ಟಿಬಿಡ್ತೀನಿ, ನೀನ್ ನನ್ನ ಹಾರ್ಟಲ್ಲೇ ಇರು ಆವಾಗ ಅನ್ನೋ ರೀತಿ ಭಗವಂತ ನಾನು ಅನ್ಕೋತಾ ಇದ್ದೀನಿ, ಬಟ್ ನನಗೂ 2 ಇಂಚು ಶಾರ್ಟ್ ಆಗ್ತಾ ಇದೆ. ಯಾವ್ದದು 2 ಇಂಚು ಅಂದ್ರೆ ಕಾಮ ಮತ್ತೆ ಕ್ರೋಧ.
ನನ್ನ ಮನಸ್ಸೊಳಗಡೆ ಕಾಮ ಕ್ರೋಧ ಅನ್ನೋದು ಸೇರ್ಕೊಂಡಿದೆಯಲ್ಲ, ಅದರಿಂದ ನಾನು ನಿನಗೆ ಕಟ್ಟಕ್ಕಾಗ್ತಿಲ್ಲ. ಕಾಮ ಕ್ರೋಧ ನೀನು ತೆಗೆದು ಬಿಡು, ಆವಾಗ ಮನಸ್ಸು ಅನ್ನೋ ರೋಪಿಂದ ನಾನು ನಿನ್ನನ್ನು ಕಟ್ಟಿಬಿಡ್ತೀನಿ ಹೃದಯದಲ್ಲಿ. ಆವಾಗ ನನ್ನ ಹೃದಯದ ಒಳಗಡೆನೇ ನೀನಿರ್ತೀಯ. ಆಗ ಯಾರು ಕೆಟ್ಟವ್ರು ಬರೋಕ್ಕಾಗುತ್ತೆ? ಭಗವಂತ ಹೃದಯದೊಳಗಡೆ ಇದ್ರೆ ಯಾರು ಬರಲ್ವಲ್ಲ. ಅದಕ್ಕೆ ಆ ರೀತಿ ಸೆನ್ಸ್ ಕಂಟ್ರೋಲ್ ನನಗೆ ಕೊಟ್ಬಿಟ್ಟು ನೀನು ಭಕ್ತಿಯಿಂದ, ಭಕ್ತಿ ಪಾಶ, ಭಕ್ತಿ ಪಾಶ ಅಂದ್ರೆ ನನ್ನ ಭಕ್ತಿ ಅನ್ನೋ ಪಾಶ, ಭಕ್ತಿ ಅನ್ನೋ ಹಗ್ಗದಿಂದ ನಾನು ನಿನ್ನ ಕಟ್ತೀನಿ, ಕಟ್ಟಿಸ್ಕೊತೀಯ ನೀನು ದಾಮೋದರ ಅಂತ ಇಲ್ಲಿ ಕನಕದಾಸರು ನಮ್ಮ ಪರವಾಗಿ ಕೇಳ್ತಾ ಇದ್ದಾರೆ. ಅಂದ್ರೆ ಭಗವಂತನ ಹೆಂಗ್ ಕಟ್ಟಬೇಕು ನಾವು ಅಂತ ಹೇಳ್ಕೊಡ್ತಾ ಇದ್ದಾರೆ. ಯಾವ ರೀತಿ ಕಟ್ಟಬೇಕು ಭಗವಂತನ? ಭಕ್ತಿಯಿಂದ ಕಟ್ಟಬೇಕಂತೆ. ನಾನು ತುಂಬಾ ಭಕ್ತಿ ಮಾಡಿದ್ವಿ ಅಂದ್ರೆ ಆಗ ಭಗವಂತ, ನಮ್ಮ ಅಜ್ಜ ಯಾವಾಗ್ಲೂ ಒಂದ್ ಮಾತು ಹೇಳೋರು, ನಿಮ್ಮಲ್ಲಿ ಭಕ್ತಿ ಇಲ್ಲ ನನ್ನಲ್ಲಿ ಶಕ್ತಿ ಇಲ್ಲ ಅಂತ. ಅಂದ್ರೆ ನಾವು ಎಷ್ಟು ಭಕ್ತಿ ಮಾಡ್ತೀವೋ ಭಗವಂತಂಗೆ ಅವನು ನಮ್ಗೆ ಅಷ್ಟೇ ಅನುಗ್ರಹ ಮಾಡ್ತೀನಿ. ಸೊ ನಿಮ್ಮಲ್ಲಿ ಭಕ್ತಿ ಇಲ್ಲ ನನ್ನಲ್ಲಿ ಶಕ್ತಿ ಇಲ್ಲ ಅಂದ್ರೆ ನಾವು ಭಕ್ತಿ ಮಾಡಲ್ಲ ಭಗವಂತನ, ಅದಕ್ಕೆ ನಮ್ಗೆ ಅಂಥದ್ದೇನು ಸಿಕ್ಕಲ್ಲ ರಿಸಲ್ಟ್ಗಳು. ಸೊ ನಾವು ಯಾವಾಗಲೂ ರಿಸಲ್ಟ್ ಓರಿಯೆಂಟೆಡ್ ಆಗಿರ್ತೀವಲ್ಲ, ಅದಕ್ಕೋಸ್ಕರ ಬರೀ ಭಗವಂತ ಮಾತ್ರ, ಅವ್ನು ಒಳ್ಳೇದೇ ಮಾಡಲಿ ಅವ್ನು ಕೆಟ್ಟದ್ದೇ ಮಾಡಲಿ, he know what is good and what is bad for myself. ನನ್ನ ಸಾಧನೆಗೆ ಏನು ಬೇಕು ಅನ್ನೋದು ಅವನಿಗೆ ಗೊತ್ತಿದೆ. ಅವ್ನು ಎಷ್ಟೇ ಕಷ್ಟ ಕೊಟ್ರು I am ready to accept ಅನ್ನೋ ರೀತಿ ಅನ್ಫ್ಲಿಂಚಿಂಗ್ ಡಿವೋಷನ್ ಅನ್ನೋದು ಅದಕ್ಕೇನೆ. ಅದನ್ನು ಮಾಡಿದಾಗ ಏನಾಗುತ್ತೆ, ಅವ್ನು ಟೆಸ್ಟ್ ಮಾಡಿ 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 ಅವನಿಗೆ ಸಾಕಾಗೋಗುತ್ತೆ ಒಂದಿನ. ಓ ಇವ್ರು ಯಾಕೋ ಬಿಡ್ತಾ ಇಲ್ಲಪ್ಪ ಡಿವೋಷನ್ನು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಒನ್ ಡೇ ಭಗವಂತ ಅನುಗ್ರಹ ಮಾಡ್ತಾನೆ ನಮಗೆ, ಹೃದಯದಲ್ಲಿ ಕಾಣಿಸ್ಕೋತಾನೆ. ಓಕೆ, ಆ ರೀತಿ ಭಕ್ತಿ ಮಾಡಬೇಕು ಅನ್ನೋಂಥದ್ದನ್ನ ನಾವಿವತ್ತು 12ನೇ ನುಡಿಯಿಂದ ತಿಳ್ಕೊಂಡ್ವಿ. ನಾಳೆ we will go for 13th ಅಥವಾ 14th, ಯಾವ್ದಾಗುತ್ತೋ ಎಷ್ಟಾಗುತ್ತೋ ಅಷ್ಟನ್ನ ಕವರ್ ಮಾಡೋಣ. ಓಕೆ, ಶ್ರೀಕೃಷ್ಣ ಅರ್ಪಣ ಮಸ್ತು.